ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆಂಭಾವಿಯಲ್ಲಿ ಶರಣಬಸವೇಶ್ವರರ ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೆಂಭಾವಿ ಪಟ್ಟಣದಲ್ಲಿ ಶರಣಬಸವೇಶ್ವರರ ಪುರಾಣದ ಪ್ರವಚನ ಶ್ರೀ ಸಿದ್ದೇಶ್ವರ ಶಾಸ್ತ್ರಿ ತೇಲೂರು ಗದಗ್ರವರು ಮಾತನಾಡುತ್ತಾ, ಶರಣಬಸವೇಶ್ವರರ ಪುರಾಣ ಪ್ರವಚನಕ್ಕಾಗಿ ಇಷ್ಟೊಂದು ಕಾರ್ಯಕರ್ತರು, ಇಷ್ಟೊಂದು ಭಕ್ತರು ಓಡಾಡುವುದು ನೋಡಿದ್ರೆ ಅಲ್ಲಿರುವಂತಹ ಕಲಬುರ್ಗಿ ಎಲ್ಲಾದ್ರೂ ಇದೆ ಅಂದ್ರೆ ಅದು ಕೆಂಭಾವಿಯಲ್ಲಿ ಇದೆ ಅನ್ನುವಂತಹ ಮಾತನ್ನ ಆಡಿದ್ರು. ಹಾಗೂ ಕೆಂಭಾವಿ ಕಲ್ಯಾಣ ನಾಡಾಗಲಿ, ಇನ್ನು ಶರಣರ ಮಹಾಪುರಾಣವನ್ನ ಕೆಂಬಾವಿ ಸುತ್ತಮುತ್ತಲಿನ ಜನರು ಹಾಗೂ ಕೆಂಬಾವಿ ಜನರು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಭಕ್ತರ ಸೇವೆ ನೋಡಬೇಕಂದ್ರೆ ಅದಕ್ಕೆ ಕೆಂಬಾವಿಯಲ್ಲಿ ಬರಬೇಕು ಅನ್ನೋ ಮಾತನ್ನ ಆಡಿದ್ರು.
ನೋಡಲ್ಲಿ ಕಾಣುತ್ತಿದೆ ಕಲಬುರಗಿಯ ಕ್ಷೇತ್ರ, ಶ್ರೀ ಶರಣ ಬಸವನ ಪುಣ್ಯದ ಕ್ಷೇತ್ರ.
ಇದೇ ಸಂದರ್ಭದಲ್ಲಿ ರಾಜಶೇಖರಯ್ಯ ಹಿರೇಮಠರವರು ಮಾತನಾಡುತ್ತಾ, ಇಂದಿನ ಪುರಾಣದ ವಿಶೇಷವಾಗಿ ಕಳಸೋಹರಣ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಪಂಡಿತ್ ಪುಟ್ಟರಾಜು ಅಜ್ಜನವರ ಮತ್ತು ಪಂಚಾಕ್ಷರಿ ಅಜ್ಜನವರ ಪುಣ್ಯ ಸ್ಮರಣೆ ಕಾರ್ಯಕ್ರಮವು ಬಹಳ ವಿಶೇಷವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನ ಮಾಡುವ ಉದ್ದೇಶವೇನೆಂದ್ರೆ ಜನರಲ್ಲಿ ನಮ್ಮ ಭಕ್ತಿಯನ್ನ ತುಂಬುವುದು ಬಹಳ ಅವಶ್ಯಕವಾಗಿದೆ. ಆ ಭಕ್ತಿಯನ್ನು ಅವರ ಪ್ರಭಾವದಿಂದ ಕಾಣಬಹುದು. ಅದಕ್ಕೆ ನಿರ್ದೇಶನವೆಂದ್ರೆ ಇಲ್ಲಿ ಸೇರಿರುವ ಸುಮಾರು 5-6 ಸಾವಿರಕ್ಕೂ ಹೆಚ್ಚು ಜನ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಊರಿನ ಪ್ರಮುಖರಾದ ಬಾಪುಗೌಡ ಪೊಲೀಸ್ ಪಾಟೀಲ್, ಮುದುಕಣ್ಣ ಸಾಹುಕಾರ್ ಹುಣಸಗಿ ಹಾಗೂ ಮೈಪಾಲ್ ರೆಡ್ಡಿ ಸಾಹುಕಾರ್ ಡಿಗ್ಗಾವಿ, ಮಲ್ಕನ್ಗೌಡ ಪಾಟೀಲ್, ಮಡಿವಾಳಪ್ಪ ಗೌಡ ಪೊಲೀಸ್ ಪಾಟೀಲ್, ಅರುಣ್ ಸಾಹುಕಾರ್ ಸ್ವನದ, ರವಿ ಸ್ವನದ, ಆರಿಫ್ ಹುಸೇನ್ ಕಾಜಿ ಪಾಟೀಲ್ ಯಲಗೋಡ್, ರೇವಣಸಿದ್ದ ಪೂಜಾರಿ ಯಾಳಗಿ, ಸುಧಾಕರ್ ಡಿಗ್ಗಾವಿ, ರಮೇಶ್ ಪೂಜಾರಿ ಕೊಡಗನೂರು, ರಂಗಪ್ಪ ವಡ್ಡರ್, ಚಿಂತರೆಡ್ಡಿ ಡಿಗ್ಗಾವಿ, ಸಿದ್ದಣ್ಣ ಎಸ್ ಸಾಲಂಕಿ, ಅರುಣ್ ಕುಮಾರ್ ಎಸ್ ಕುಂಬಾರ್, ವೀರೇಶ್ ಟಕ್ಕಳಕಿ, ಯಲ್ಲಾಲಿಂಗ ಪೂಜಾರಿ, ಬಾಬು ದೊಡ್ಡಮನಿ, ಪರಶುರಾಮ್ ಬಳಬಟ್ಟಿ, ಇನ್ನೂ ಅನೇಕ ಸಾವಿರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ರಾಚಪ್ಪ ಎಸ್ ಕುಂಬಾರ್, ನ್ಯೂಸ್ 26 ಕನ್ನಡ, ಸುರಪುರ.
ಕನ್ನಡ ನಾಡಿನ ಪುಣ್ಯಭೂಮಿ ಸಗರ ನಾಡಿನ ಕಲಬುರಗಿಯ ಶರಣಬಸವೇಶ್ವರರ ಮಹಾಪುರಾಣವನ್ನು ಗೌಡರ ಸಂಕಲ್ಪದ ಮೇರೆಗೆ ಪ್ರಾರಂಭವಾಗಿರುವಂಥ ಈ ಮಹಾಪುರಾಣ ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, 57 ವರ್ಷದವರೆಗೆ ಇದು ನಿರ್ವಿಘ್ನವಾಗಿ ಜರುಗ್ತಾ ಬಸವೇಶ್ವರರ ಮಹಾಪವಾಡ ಅಂತಲೇ ಹೇಳಬೇಕು. ಶರಣ ಬಂಧುಗಳೇ, ಶರಣಬಸವೇಶ್ವರರ ಪುರಾಣಗಳು ಬಹಳ ಕಡೆ ನಡೀತಾವ. ಇಷ್ಟು ಜನ, ಇಷ್ಟು ದಾಸೋಹ, ಇಷ್ಟು ಕಾರ್ಯಕರ್ತರು ಓಡಾಡೋದು ನೋಡಿದ್ರೆ ಅಲ್ಲಿರುವಂಥ ಕಲಬುರಗಿ ಎಲ್ಲಿಯಾದರೂ ಐತೆ ಅಂತಂದ್ರೆ ಅದು ಕೆಂಭಾವಿಯೊಳಗೆ ಐತೆ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ಪ್ರತಿ ದಿವಸ ಕೂಡ ಶರಣರ ಒಂದು ಮಹಾಪುರಾಣವನ್ನ ಇಡೀ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದ ತಂದೆ ತಾಯಿಗಳು ಬಂದು ಈ ಮಹಾಪುರಾಣವನ್ನ ಶ್ರವಣ ಮಾಡಿ ಸಂಗೀತ ಸಾಹಿತ್ಯದೊಂದಿಗೆ ಅದ್ದೂರಿಯಾಗಿ ನಡ್ಕೊಂಡು ಬಂದಿದೆ. ಇದು ಮುಂದೆ ಇನ್ನೂ ಅನೇಕ ಕಾರ್ಯಗಳನ್ನ ಈ ಊರಲ್ಲಿ ಆಗ್ಬೇಕಾಗಿದೆ. ಅದನ್ನೆಲ್ಲರ ಸಹಕಾರದಿಂದ ಇದು ಏನಾಗ್ತದೆ, ಕಲ್ಯಾಣ ಕೈಲಾಸ ಆಗುವಂತ ಮನೋಭಾವ ಕೆಂಭಾವಿ. ನಾನು ಹೇಳ್ತಿರ್ತೀನಿ ಆಗಾಗ ಕೈಲಾಸ.
ಇಂದಿನ ಪುರಾಣದ ವಿಶೇಷವಾಗಿ ಕಳಸಾರೋಹಣ, ಅಂಬರೀಷ ಗುಡಿ ಕಳಸಾರೋಹಣ, ಮೂರ್ತಿ ಪ್ರತಿಷ್ಠಾಪನೆ ಮತ್ತು ನಮ್ಮ ಪಂಡಿತ ಪುಟ್ಟರಾಜ ಅಜ್ಜರವರ ಮತ್ತು ಪಂಡಿತ ಪಂಚಾಕ್ಷರ ಅಜ್ಜರವರ ಪುಣ್ಯ ಸ್ಮರಣೋತ್ಸವದ ಕಾರ್ಯಕ್ರಮ. ವಿಶೇಷವಾಗಿ ಈ ಕಾರ್ಯಕ್ರಮ ಮಾಡಲು ಉದ್ದೇಶಪ್ಪ ಅಂತಂದ್ರೆ, ಜನರಲ್ಲಿ ನಮ್ಮ ಭಕ್ತಿಯನ್ನ ತುಂಬೋದು ಬಹಳ ಅವಶ್ಯಕತೆ ಅದ. ಆ ಭಕ್ತಿ ಇದ್ರೆ ಆ ಭಗವಂತನನ್ನ ಕಾಣಬಹುದು. ಕಾಣಬಹುದು ಅನ್ನೋದಕ್ಕೆ ಇದೊಂದು ನಿರ್ದೇಶನ ಅಂತಂದ್ರೆ ಇಲ್ಲಿ ಸೇರಿರುವ 5,000 6,000 ಜನಸಂಖ್ಯೆನೇ ಸಾಕ್ಷಿ ಅಂತಕ್ಕಂಥದ್ದಾಗ್ತದ. ಇಂದಿನ ಕಲಿಯುಗದಲ್ಲೂ ಕೂಡ ಪುರಾಣ ಪ್ರವಚನ ಅದು ನಡೀತದ ಅಂತಂದ್ರೆ ಅದು ನಮ್ಮ ಕೆಂಭಾವಿ ಗ್ರಾಮದಲ್ಲಿಯೂ ಕೂಡ ನಡೀತದೆ. ಇದು ನಿರಂತರವಾಗಿ ನಡೆದುಕೊಂಡು ಬರಲಿ ಅಂತ ಹೇಳ್ಕೊಂಡು ಆ ಶರಣ ಬಸವೇಶ್ವರಲ್ಲಿ ಕೂಡ ನಾವು ಕೂಡ ಸ್ಮರಣೆಯನ್ನ ಮಾಡುತ್ತಾ ಇಲ್ಲಿಗೆ ನಮ್ಮ ಎರಡು ಮಾತನ್ನು ಶುಭ.
ನೋಡಲ್ಲಿ ಕಾಣುತ್ತಿದೆ ಕಲಬುರಗಿಯ ಕ್ಷೇತ್ರ, ಶ್ರೀ ಶರಣ ಬಸವನ ಪುಣ್ಯದ ಕ್ಷೇತ್ರ. ನೋಡಲ್ಲಿ ಕಾಣುತ್ತಿದೆ ಕಲಬುರಗಿಯ ಕ್ಷೇತ್ರ, ಶ್ರೀ ಶರಣ ಬಸವನ ಪುಣ್ಯದ ಕ್ಷೇತ್ರ. ಭಕ್ತ ಸಮೂಹ ಬರುತ್ತಿದೆ ನೋಡ, ಭಕ್ತ ಸಮೂಹ ಬರುತ್ತಿದೆ ನೋಡ, ದರ್ಶನವ ಪಡೆದು ಬರುವ ಪುಣ್ಯದ ನಾಡ, ದರ್ಶನವ ಪಡೆದು ಬರುವ ಪುಣ್ಯದ ನಾಡ. ನೋಡಲ್ಲಿ ಕಾಣುತ್ತಿದೆ. ಶಿವಸಾಂಬದೈ ನಮ ಪಾರ್ವತಿಪದೇ ಶಿವ ಹರ ಹರ ಮಹಾದೇವ ಶರಣಬಸವೇಶ್ವರ ಮಹಾರಾಜ ಕೀ. ಈಗ ಮಹಾದಾಸೋಹಕ್ಕಾಗಿ ಕಾಣಿಕೆಯನ್ನು ಕೊಟ್ಟಂತವರು ವಿವರವನ್ನ ನಮ್ಮ ಮಹಾದೇವಪ್ಪ ಕಾಕನವರು ಓದ್ತಾ ಇದ್ದಾರೆ.
ಶ್ರೀಮತಿ ವಿಜಯಲಕ್ಷ್ಮಿ ಗಂಡ ಸಂಗಮೇಶ್ ಹಿರೇಮಠ್ ಗದ್ದರಕೆರೆ ಗರ್ಭದಲ್ಲಿ ಗಂಡು ಮಗುವಿನ ಜನನ 1001 ರೂಪಾಯಿ. ಮಗುವಿನ ಹೆಸರು ಖೇದ. ಶ್ರೀಮತಿ ಕಾವೇರಿ ಗಂಡ ವಿಜಯಕುಮಾರ್ ಸಿಂದಗಿ ಸಾಕಿನ್ ವಿಜಯಪುರ ಇವರ ಪುಣ್ಯ ಗರ್ಭದಲ್ಲಿ ಗಂಡು ಮಗುವಿನ ಜನನ 1001 ರೂಪಾಯಿ. ಮಗುವಿನ ಹೆಸರು ವಿವೇಕ. ಶ್ರೀಮತಿ ನೀಲಮ್ಮ ಗಂಡ ಸೋಮನಾಥ್ ನಾಗರಾಳ್ ಇವರಿಗೆ ಆರಾಮಿಲ್ಲದಕ್ಕಾಗಿ ಪೀಡಿತಕ್ಕಾಗಿ ಆರಾಮದಲ್ಲಿ 1001 ರೂಪಾಯಿ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಶ್ರೀಮತಿ ಯಮನಮ್ಮ ಗಂಡ ಮಹಂತೇಶ್.
ಸುಮಾರು ಹಲವಾರು ವರ್ಷಗಳಿಂದ ಕೆಂಭಾವಿಯ ಪ್ರಸಿದ್ಧ ಶ್ರೀ ಶರಣಬಸವೇಶ್ವರ ಪುರಾಣ ಅನಾದಿ ಕಾಲದಿಂದಲೂ ನಮ್ಮೂರಿನ ಹಿರಿಯರಾದ ಶರಣಪ್ಪಗೌಡರಿಂದಲೂ ಹಾಗೂ ಶಾಂತಗೌಡ ಹಿರಿಯರ ಕಾಲದಿಂದಲೂ ಪುರಾಣ ನಡೀತಾ ಇದೆ. ಸುಮಾರು 53 ವರ್ಷಗಳಿಂದ ಪುರಾಣ ನಡೀತಾ ಇದೆ. ಪ್ರತಿ ವರ್ಷದಂತೆ ಕಲಬುರಗಿ ಶರಣಬಸವೇಶ್ವರ ರಥೋತ್ಸವವನ್ನು ಇಲ್ಲಿನೂ ಸಹ ರಥೋತ್ಸವ ನಡೆಯುತ್ತದೆ. ಹಾಗೂ ಪ್ರತಿದಿನ ಪುರಾಣ ನಡೆಯುವಾಗ ಭಕ್ತಾದಿಗಳು ದಾಸೋಹ ಪ್ರಸಾದ ವ್ಯವಸ್ಥೆಯನ್ನು ಮಾಡುತ್ತಾರೆ. ಅದೇ ರೀತಿ ಇವತ್ತು ಮೈಪಲ್ ಸೌಕರ್ ಡಿಗ್ಗಾವಿ ಅವರು ಕಳಸಾರೋಹಣ ಮಾಡುವ ಮೂಲಕ ಹಾಗೂ ದಾಸೋಹದ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಆಯ್ತು, ನಿಮ್ಮ ಹೆಸರು, ನಿಮ್ದು ಏನು ಹುದ್ದೆ ಹೇಳ್ರಿ, ನಿಮ್ಮ ಹೆಸರು?
ರವಿ ಸೊನ್ನರ್,
ಹಾಂ.
ಪುರಸಭೆ ಸದಸ್ಯರು.
ಹಾಂ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.